ಲೇ ಮೂಡ್ ಹೊತ್ನ್ಯಾಗ ನೀನ ಲಕ್ಷ್ಮಿ ಬಾರ್
ಲಕ್ಷ್ಮೀ ಬಾರಮ್ಮ ಭಾಗ್ಯ ಲಕ್ಷ್ಮೀ ಬಾರಮ್ಮ.
ಇಷ್ಟೊತ್ನ್ಯಾಗ ಲಕ್ಷ್ಮಿ ಬರೋದಿಲ್ಲ, ಸುಬ್ಬಲಕ್ಷ್ಮಿ ಬರ್ತಾಳ. ಹಿಡ್ಕೊ ನನ್ನ.
ಆ
ಹಾ ಹಿಡ್ಕೊ, ಬ್ಯಾಟ್ರಿ ಚಾರ್ಜ್ ಆಗಕ್ ಬೇಕಿಲ್ ಬಾ. ಏಯ್ ನೋಡ, ಸೌಂಡ್ ಸೌಂಡ್ ಮಾಸ್ತರ, ನಾ ಬೇಕಂದಾಗ ಏರ್ಸು, ಬ್ಯಾಡ ಅಂದಾಗ ಇಳಿಸು.
ಬ್ಯಾಟ್ರಿ ಏನು ಸಣ್ಣದಲ್ ಬಿಡು, 10 HP motor ಆಗಿದಪ್ಪ.
ಸೌಂಡ್.
ಮಸ್ತರ ಕೇಳ್ತೇನಪ್ಪ?
ಹಾ ನಾ ಬೇಕಂದಾಗ ಏರ್ಸು.
ಹಾ ಕೈ ಕೆಲಸ ಕೊಡ. ಅದ ನೀ ಹೇಳ್ದಲ್ಲ ಬಟನ್,
ಸರಿ, ಇದು ಕೊಕಟ್ನೂರು ಹುಲಿ.
ನೀನು ಸುಡಿ ಪರಿಚಯ ಮಾಡೇ ಮಾಡತ್ತಿಲ್ಲ.
ಯಾಕಪ್ಪ ಗಟ್ಟಿರ್ಬೇಕು. ಬಾ ಇಲ್ಲಿ ನಿಮ್ಮ ತಮ್ಮನ ಮಾತಾಡ್ತೀನಿ.
ಅಯ್ಯ ಅಪ್ಪಾಜಿ, ನಿನ್ನ ಹೆಸರೇನ?
ಹಾ ಹಾ ನಿಮ್ಮ ಅಣ್ಣ ಅದಾನ, ಧೈರ್ಯ ತಗೋ.
ಕೈ ಕಟ್ಟಬೇಡ ಬಿಡ, ಕೈ ಬಿಡ. ನಿನ್ನ ಹೆಸರೇನ?
ಗಣೇಶ್.
ಗಣೇಶ.
ಇದು ಕೊಕಟ್ನೂರು ಹುಲಿ ಹೌದಲ್ಲ?
ಏ ಬಾಯ್ ಬಾಯ್ ಇಲ್ಲಿ ಬಂತಡಿ ಬರ್ಬರ್ ಇದ ನಿನಗೆ. ಗಣೇಶ, ನಿನ್ನ ಮೊನ್ನೆ ಒಗದು ಬಂದಾರ, ನಿಂದ ಪಾಳೆ ಮುಗ್ದೈತೆ ಹೋಗ. ಅಪ್ಪಾಜಿ, ನಿನ್ನ ಹೆಸರೇನ?
ಆದರ್ಶ್.
ಇದು ಇಲ್ಲಿದ ಹೌದಲ್ಲ ಇದು?
ಕಟ್ಟಿಂಗ್ ನೋಡ.
ಹಾ ಇರ್ಲಿ ಬಿಡಿ, ಈ ಕೂಸು ಇಲ್ಲಿದ ಹೌದಲ್ಲ?
ಸಾವಳಿಗಿ
ಒಲ್ಲೆವ ಬ್ಯಾರೆ ಊರಿಂದ ಹೊಂದಾಣಿಕೆ ಆಗುಲ್ಲ ನನಗೆ.
ಅದಕ್ಕೆ ಸಂಬಂಧ ಇಲ್ಲ. ಸಾವಳಿಗೆ ಬೇರೆ ಎಲ್ಲ, ಕೊಕ್ಕಟ್ನೂರು ಬೇರೆ ಇಲ್ಲ. ಅಣ್ಣ ತಮ್ಮ ಇದ್ದಂಗ ಅವು, ಒಂದ ತಾಯಿ ಮಕ್ಕಳವ್ರು.
ನೀವು ಒಬ್ಬನ ಬಂದಿಯ, ಫ್ಯಾಮಿಲಿ ಸಮೇತ ಬಂದಿರಿ?
ನಮ್ಮ ದೋಸ್ತ.
ಹುಲಿ ಎಲ್ಲಾರ ಇಬ್ಬಿಬ್ರು ಕರ್ಕೊಂಡು ಅಡ್ಡಾಡತ್ತಾನ, ಸಿಂಗಲ್ ಆಗಿ ಅಡ್ಡಾಡತ್ತದ.
ಹಾಂ ಹುಲಿ ಬ್ಯಾಡವ, ನಾನು ಕೊಕಟ್ನೂರು
ನೀನ್ ಕೊಕ್ಕಟ್ನೂರ್ತ ಬೇಕೋದಿಲ್ಲ, ಇಲ್ಲೇ ಐತ್ ನಾವು.
ಹೋಗ. ಹಾ ಯಾಕೆ ಕರಸು ನಿಮ್ಮ ಹುಡುಗರು ಕರಸು.
ಏ ಕೊಕ್ಕಟ್ನೂರು ಯಾರ ಬರ್ರಪ್ಪ. ಏ ಬಾ, ಏ ಬಾ, ನೀನ ಬಾ,
ಹಾ ಬಾ ಬಾ ಬಾ,
ಬರ್ರ, ಏ ಬಾ
ಇಲ್ಲ ಐತ್ ನೋಡಲ್ಲ ಟೀ ಶರ್ಟ್.
ಏ ಅಣ್ಣ, ಇಲ್ಲಿ ನೋಡಿ, ಯಾವ ಹುಡುಗನ ಕರ್ಸಾಕತ್ತಾನಂತ ಹುಡುಗ ಅವ ಸಡ್ಲು ಬಿಟ್ರ ನಾ ಪಲ್ವಿ ಹಾಕೊಂಡು ಹೊತ್ಕೊಂಡು.
ಹಾ ಬಾ
ಹಾ ಕಾಹಿದ್ ಹುಡುಗಪ್ಪ. ಹೌದಾ?
ಬಾಯ್. ನಿನ್ನ ಹೆಸರೇನ?
ಆರಿಫ್. ತಡಿ, ನಿಮ್ಮ ತಮ್ಮಗ್ ಮಾಡ್ತೀನಿ ಮಾಲಾರ್ಪಣೆ.
ಆ ಇವತ್ತ ತುಂಬೆ ಬಂದತಿ ಇವತ್ತು.
ಹಾ ಬಾ ಇಲ್ಲಿ, ಇತ್ತ ಬಾ.
ಹೋಗಪ್ಪ.
ಹಾ ಓಕೆ, ನನಗ ಮೆಚ್ಚುಗೆ ಆದದ ಹುಡುಗ. ಏನ್ ನಿನ್ನ ಹೆಸರು?
ಆರಿಫ್.
ಹಾ ಓಕೆ, ಈ ಮಾಲಿನಿ ಹಾಕ್ತೀಯ ಹಾಕ್ಲಿ?
ಆ
ಲೇ ಮೂಡ್ ಹೊತ್ನ್ಯಾಗ ನೀನ ಲಕ್ಷ್ಮಿ ಬಾರ್
ಲಕ್ಷ್ಮೀ ಬಾರಮ್ಮ ಭಾಗ್ಯ ಲಕ್ಷ್ಮೀ ಬಾರಮ್ಮ.
ಇಷ್ಟೊತ್ನ್ಯಾಗ ಲಕ್ಷ್ಮಿ ಬರೋದಿಲ್ಲ, ಸುಬ್ಬಲಕ್ಷ್ಮಿ ಬರ್ತಾಳ. ಎತ್ತಾಗ ನೀನ ಬೆಳಿಗ್ಗೆ.
ಗಜಮಾರಿ ಗಜಮಾರಿ ಮುತ್ಯಾದು ಬಾರಿ ಗಜಮಾರಿ, ಹಗರಿಲ್ಲ ಮುತ್ಯ ಹಗರಿಲ್ಲ, ಊರಾಗ ಯಾರನ್ನೂ ಬಿಟ್ಟಿಲ್ಲ.
ಅಯ್ಯೋ ಅಯ್ಯೋ.
ಅಣ್ಣ ಸ್ವಲ್ಪ ಸಾಕ್ ತಡಿ, ಏನೋ ಮಾತಾಡ್ತಾಳಂತ.
ಹಾ, ನಿಮ್ಮ ಹುಡುಗನ್ ಜೋಡಿ ಮಾತಾಡ್ತಾಳ. ಹಾ, ಕ್ಯಾ ಬಾತ್ ತೇರಾ ನಾಮ್? ಇದ್ರ ಇದ್ರಾವ್.
ಏಯ್, ಅವ ಇದ್ದಲ್ಲಿ ನೀ ಬಾ.
ತಡಿ ತಡಿ ತಡಿ.
ಏನ್ ಕರ್ದಲ್ ಬರಕ್ ನಮ್ಮನ್ನೇನ್ KSRTC ಬಸ್ ಮಾಡಿ ಏನ?
ನಾನು ತಡಿ, ನಾ ಹಿರಿಯರಿಗೆ ಒಂದು ಮಾತು ಕೇಳ್ತೀನಿ, ಕರೆಕ್ಟ್ ಉತ್ತರ ಕೊಡ್ಬೇಕು.
ಈ ಕೆಟ್ಟ ನರಕ
ಕರೆಕ್ಟಾಗಿ ಹೇಳ್ರಿ.
ಬಾಳ್ ಮುಂದೆ ಹೋಗ್ಬೇಡ, ಒಳ್ಳೆ ಬರೋದಿಲ್ಲ ನೀ.
ಓಯ್, ಒಟ್ಟ ಟಚ್ ಮಾಡುವಂಗಿಲ್ಲ ಹುಲಿ ಇದು.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಅವಿ ಏ ಅವಿ, ಏ ನೀ ಹುಲಿ ಆದ್ರ ಹುಲಿ ಬೇಟೆ ಆಡು ಬೇಟೆಗಾರ ಅವ್ರ.
ಹಾ, ಓಕೆ. ಈಗ ಕರೆಕ್ಟ್ ಹಿರಿಯರಿಗೆ ಒಂದು ಮಾತು ಹೇಳ್ತೀನಿ, ಕರೆಕ್ಟಾಗಿ ಹೇಳ್ರಿ. ಹೆಣ್ಣಿದ್ದಲ್ಲೇ ನೀವು ನೋಡಕ್ ಹೋಗಿರೋ, ನೀವು ಇದ್ದಲ್ಲಿ ಹೆಣ್ಣು ನಿಮ್ಮನ್ನ ನೋಡಕ್ ಬಂದ? ಅವ ಬರ್ಬೇಕಿಲ್ಲ, ನಾ ಇದ್ದಲ್ಲಿ.
ಏ ಅವಿ ಬಾಯ್ಲ್,
ಹಾ, ದೇವಸ್ಕ ಹಾಕ್ಬೇಕು ಕೊಡು.
ಈಗ ನೀವಿದ್ದಲ್ಲಿ ನಾ ಬರ್ಬೇಕ, ಹೌದಿಲ್ಲ?
ಎಸ್. ಆದ್ರೆ ನಮ್ಮ ಧೈರ್ಯ ನೋಡಿ ಮೈಲಿ ಹೆಂಗೆ ಹೇಳೆ, ಇವು ನಾವು ನೋಡಕ್ ಬಂದಾಗ ಒಂದೊಂದು ಲಾರಿ ಗಂಟ್ಲೆ ಬರ್ತಾವ ನಮ್ಮನ್ನ ನೋಡಕ್. ನಾವ್ ಇವ್ರ ಮನೆಗೆ ಹೋಗ್ಬೇಕಾರ ಒಬ್ರ ಒಬ್ರ ಹೇ
ಯಾಕೆ ಬರ್ತೀವಿ ಹೇಳ? ಏಯ್ ಅವಿ, ಯಾಕೆ ಬರ್ತೀವಲ್ಲ? ಏ ಇಲ್ಲಿ ಬಾಯ್ಲಿ, ಏಯ್ ಇಲ್ಲಿ ಬಾರ ಅವಿ, ಎಟ್ ಮಾತಾಡತಿ?
ಸೇರ್ ಓದಿದೈತಿ ಒಳಗ.
ನೋಡಕ್ ಲಾರಿ ಗಂಟ್ಲೆ ಯಾಕೆ ಬರ್ತೀವಿ ಹೇಳ?
ಯಾಕ?
ಮೇಕಪ್ ಯಾವ್ದ ಒರಿಜಿನಲ್ ಯಾವ್ದ ಗೊತ್ತಾಗೋಲ್ಲ. ಅದಕ್ಕೆ ಮತ್ತೆ ಒಬ್ಬರಿಕಿನ ಒಬ್ಬರು ಲೇಸತ್ತ, ಅದಕ್ಕೆ ದೋಸ್ತರನ್ನ ಕರ್ಕೊಂಡ್ ಬರ್ತೀವಿ. ನಾಲ್ಕು ಕಂಡಿಡಿಲ್ಲಾರಿದ್ದ ಅವಾಗ ಕಂಡಿಡ್ತಾರ ತಾನು.
ಆಯ್ತಾಡಿ ಅವಿ, ಒಂದ್ ಚರಿಗೆ ನೀರು ತೊಂಬ ಇಲ್ಲಿ ಮಕ್ಕ ತೋರಿಸ್ತೀನಿ.
ಬೇಡ, ನೀ ಮಕ ತೊಳ್ಕೊಂಡ್ರಿ ಇಲ್ಲಿ ಯಾರು ಕುಂದ್ರದಿಲ್ಲ ಅವ್ರು.
ಹಾ, ಏ ನಿನ್ ಪಾಳಿ ಬಂದಿಲ್ಲ, ಸುಮ್ ಕುಂದ್ರಲಿ. ನಾ ಮತ್ ಹೋರ
ಅಣ್ಣ ನಿನ್ನ ಪಾಳೆ ಬಂದ್ರು ಬರ್ಬೇಡ ನೀ. ಮೊದಲ ಟವರಾಸ್ ಲಾರಿ ಆಗ್ಯಾಳಾಗಿ ನಿನ್ನ ಮ್ಯಾಗ ಬಿದ್ರೆ ಹೊಳೆ ಹುಡುಕೋದಾಗತ್ನ.
ಎಲ್ ಬಾ, ಎಲ್ ಬಾ, ಅವ್ನ ಕೈಯಾಗ ಮಾಯ ಕೊಡು. ಹಾ, ಏನ್ ನಿನ್ನ ಹೆಸರು?
ಆರಿಫ್.
ತಡಿ, ಜಿಪ್ ಹಾಕೋ ಫಸ್ಟ್.
ಅವೇ ನಿನಗೆ ಹುಡುಗನ ಮಾತಾಡ್ಸಕ್ ಕರ್ಸಿನೋ, ಜೀಪ್ ನೋಡಕ್ ಕರ್ಸಿಲ್ಲ.
ಏ ಬಿನ್ ಪಾಪ. ಏ ಯಾಕಲೆ? ಆ ಓಯ್
ಹೆಬ್ಬುಲಿ ಹೆಬ್ಬುಲಿ ನಾನು.
ಹೈ, ಭಯ ಪಡಿಸ್ತಾವ ಈ ಹುಡುಗರು, ಮಾತಾಡುವಂಗಿಲ್ಲ ನಾ ಮಾತಾಡ್ಬೇಕಾರ.
ಅಬ್ಬ ಬಾ ಬಾ ಲಘು ಬಾ, ಟೈಮ್ ಇಲ್ಲ ಬಾ.
ಹಾ ಕೊಡ. ನಿಮ್ಮ ಅಪ್ಪನ ಹೆಸ್ರೇನು? ಇಲ್ಲೇ ಅರ್ಧಕ್ಕರ್ಧ ಧ್ವನಿ ಹೋಗ್ತಾವ. ಹಾ, ಬಸೀರ್, ಬಸೀರ್ ಮಾಮು. ಹಾ, ಅಮ್ಮಿ ಕಾ ನಾಮ್ ಕ್ಯಾ?
ಪರ್ವೀನ್.
ಮಾಮಿ ಬಂದಾಳನ?
ಇಲ್ರಿ.
ಪಾಪ ನೀವೊಬ್ಬನ ತೂರ್ಕೊಂಡ್ ಬಂದ್ಬಿಟ್ಟನ.
ಬಂದಿಲ್ರಿ. ಹಾಂ.
ಒಟ್ಟ ಪಲ್ವಿ ಬಂದಾಳ, ಏನಾರ ಒಂದು ಕಾಳು ಹಾಕೊಂಡು.
ತಡಿ ಒಂದ್ ನಿಮಿಷ, ನಿನ್ನ ಮನಸ್ಸಿನಿಂದ ಕ್ಲಿಯರ್ ಮಾಡ್ಬಿಡು ಈಗ. ಅಣ್ಣ ಪಲ್ವೆ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಹತ್ರಿ.
ನಮ್ಮ ಹೆಣ್ಮಕ್ಳು ಅದಾರ, ಏ ಆಣಿ ನೋಡು ನಿಮ್ ಗಂಡ್ರ ಮೇಲೆ, ನೋಡ ನಿಮ್ ಗಂಡ್ರ ಮೇಲೆ ಆಣಿ ಅಂತ್ರಿ ಕೈ.
ಬಾಪ್ರಿಲ್ಲ.
ಆಯ್ತು ತಡಿ ತಡಿ.
ನಮ್ಮ ಹನುಮಂತ್ ಸರ್ನ, ಈ ಮೈಲಾರಿನ ಹನುಮಂತ್ ಸರ್, ಸುಟ್ಟಾಟಿ ಸರ್ನ ಎಷ್ಟು ಮಂದಿ ನೋಡಕ್ ಬಂದಿರಿ?
ಹಾ ಹಾ,
ಸೂಪರ್.
ಸುಳ್ಳು ಹೇಳ್ತಾರ, ಸುಳ್ಳು ಹೇಳ್ತಾರ.
ಲೇ ಲೇ ತಿಂಡಿ ಅನ್ಲೇ ನೀನು.
ನೀವಿಬ್ರು ಮನೆಗೆ ಹೋಗೋದು ಭಾಳ ಚಲೋ.
ಲೇ ನಾವಿಲ್ಲ ಅಂದ್ರೆ ಇಲ್ಲಿ ಕತ್ಲಾಗತ್ತ.
ಯಾರು ಹೇಳ್ದಾರ?
ನೆನಪಿರ್ಲಿ, ಹೆಣ್ಮಕ್ಳಂದ್ರ ಒಂದು ಜ್ಯೋತಿ, ಒಂದು ಬೆಳಕ.
ನಿನ್ನ ಮನೆ ಬೆಳಗ, ಮಂದಿ ಮನೆ ಬೆಳಗ ಬೇಡ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಆಮೇಲೆ ಬರ್ತೀನಿ, ನೀವು ನಮ್ಮ ಪರವಾಗಿ ಮಾತಾಡಿಲ್ಲ, ನಿಮ್ಮ ಲವರ್ ಮೇಲೆ ಹಾನಿ ಹೋರಿ.
ಏಯ್ ಬಾ, ಸತ್ರು ಚಿಂತಿಲ್ಲ ನಮಗ, ಅವ್ರಿದ್ದೇನು ಸುಖ ಆಗಿಲ್ಲ.
ಕಲಿ ಪ್ರಬಲಕ್ಕಾಗಿ ಕಂಡಂಗ ಕುಣದ್ಯಾಡಿ ಹಲ್ಲ ಮುರುಕೊಂಡೆವ್ವ.
ಆತ ನಿನ್ ತಿಂಡಿ ಮುರಿತಾನ ಏನೈತಿ ಇನ್ನ? ಅಲ್ಲ, ನಾ ಜೋರಾಗಿ ಡ್ಯಾನ್ಸ್ ಮಾಡ್ಬೇಕಂದೆ, ಆದ್ರೆ ಹಾ ಸೌಂಡ ಹಾ
ಶಟಕ್ ಬಾ.
ನಮ್ಮ ಅಕ್ಕ ಸೌಂಡ್ ಇನ್ನೊಂದ್ಸಲ ಕೊಡು ಅಂತ ನೋಡ.
ಹಾ ಎದರಾಗ ಹಾ ಮಾತಾಡ ಹಾಡ.
ಕೊಡ್ರಿ ಸೌಂಡ್ ಕೊಡ್ರಿ. ಹಾ ಕೊಡ್ರಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆ ಒಂದ್ಸಲ
ಬ್ಯಾಟ್ರಿ ಚಾರ್ಜ್ ಐತನ ಡೌನ್ ಆತ, ಸಮಾಧಾನ ಮಾಡ.
ಒಂದ್ ಅಕ್ಕ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ಸು.
ಅವಿ ಈ ಸೈಡ್ ಭಾಗ ನಂದು, ಆ ಕಡೆ ಇರೋದೆಲ್ಲ ನಿಂದು.
ಹಾ
ಬ್ಯಾಡವಾ?
ಹೌದಾ? ಓಕೆನಾ? ಓಕೆನಾ?
ಹಾ ಬ್ಯಾಡವಾ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾ ಬಾ, ನಿನ್ನ ಪೈಪ್ ಸಣ್ಣದಾಗಿ ಏನಾರು ತೂತಾಗಿದ್ರೆ ಬಂದ್ ಮಾಡ್ತೀವಿ.
ಯಾಲಾ ಇವಳ,
ಮತ್ತೇನ್ ಗ್ಯಾಸ್ ಒಲಿ ರಿಪೇರಿ ಮಾಡಕ್ ಕಣ್ಣ ಕಾಣ್ತೀವ ನಾವು?
ಯಾಲಾ ಇವಳ, ಯಾಲಾ ಇವಳ,
ಸಮಾಧಾನ ಮಾಡ.
ಒಂದ್ಸಲ ಜೋರಾಗಿ ಕೂಗೊಳ್ರಣ ಎಲ್ರು.
ಇವಳ.
ಆಹಾ.
ಇದೆಲ್ಲ ಗಂಟ್ಲ ಬರಕ್ ನಾವ ರೊಟ್ಟಿ ಮಾಡಾಕಿ. ಅದನ್ನ ನೆನಪಿಟ್ಕೊಂಡು ಚೀರಾಡಬೇಕು, ಹಂಗ ಸುಮ್ಮನೆ ಚೀರಾಡದಲ್ಲ.
6 ತಿಂಗಳ ಹೊತ್ತ
ನಾ ಜೋರಾಗಿ ಡ್ಯಾನ್ಸ್ ಮಾಡ್ತಿದ್ದೆ, ಸ್ಟೇಜ್ ಎಲ್ಲ ಬಿದ್ದು ಹೋಗತ್ತೆ ಏನಂತ ಹೇಳಿ.
ಹಾ ಹೌದು, ಟೇಜ್ ನೀವು ಕರೆಕ್ಟ್ ಆಗಿ ಹೊಡಿಬೇಕು. ನಮ್ಮ ಅಕ್ಕ ಬರ್ತಾಳ ಅಂದ್ರ ನಮ್ದು ಕಲ್ಲಿನ ಟೇಜ್ ಇರ್ಬೇಕು.
6 ತಿಂಗಳ ಹೊತ್ತಾಗೇತಿ ಮಾರಿ ನೋಡಿಲ್ಲ.
ಲೇ ನಾನು ಮೂಡು ಎಬಸಿ ಅಲ್ಲಿಗೆ ಬಂದು ಮಾಡ್ತಾನೆ ನೋಡ.
ನೋಡ್ರಿ, ಸೌಂಡ್ ಕೊಡ್ತಿದ್ರ ಪೂರ್ತಿ ಕೊಡ್ರಿ,
ಅಯ್ಯೋ.
ಇಲ್ಲಾಂದ್ರೆ ಮೂಡ್ ಆಫ್ ಆಗ್ತದ ಅಕ್ಕಗ.
ಹಾ ನೀ ಕೊಡ, ನೀ ಮಾಡವ್ ಆ ಮಾಡವಿದ್ರೆ ಕರೆಕ್ಟ್ ಆಗಿ.
ಹಾ ಮೂಡ್ ಆಫ್ ಮಾಡ್ಬೇಡ್ರಿ.
ಹೆಣ್ಮಗು ಹೆಣ್ಮಗು.
ವಾವ್ ಅಕ್ಕ, ನೀನು ಇಷ್ಟು ಚಂದ ಡ್ಯಾನ್ಸ್ ಮಾಡ್ತೈತ ನಾನು ಅನ್ಕೊಂಡಿದ್ಲಕ್ಕ. ಇಷ್ಟು ಚಂದ ಮಾಡ್ತಿ, ಅದಕ್ಕೆ ನಾ ಮಾಡಲ್ ಆಗ್ಯಾಳ ಅಕ್ಕ.
ಅವಿ ಅವಿ ನಾ ತೋರ್ಸುದಿಲ್ಲ, ತೋರ್ಸಾಕ್ ಚಾಲು ಮಾಡಿದೆ ಎಲ್ಲಾರು ಮೆಚ್ಚಬೇಕು, ಹಂಗ ತೋರ್ಸೋದು.
ಹಾ ಹಂಗ ತೋರಿಸ್ತಾಳ.
ನಮ್ಮ ಅಕ್ಕನ ವಿಷಯ ಹೇಳ್ಬೇಕಂದ್ರ ಮೊನ್ನೆ ಇಂಡಿಯಾದಾಗ ಮಾಡೆಲ್ ಕ್ವೀನ್ ಆಗಿ ಕ್ಯಾಟ್ ವಾಕ್ ಮಾಡಿ ಫಸ್ಟ್ ರ್ಯಾಂಕ್ ಮಾಡ ಬಂದಾಳ.
ಹೌದು.
ಹೌದಿಲ್ಲ ಅಕ್ಕ? ಕ್ಯಾಟ್ ವಾಕ್ ಅದಕ್ಕೇನ ಅಂತಾರಲ್ಲ ಅಕ್ಕ, ಅದು ಏನದು?
ಹೌದು, ಮಾಡೀನಿ. ಆ ವಿಶ್ವ ಸುಂದರಿ ಸ್ಪರ್ಧೆ.
ಆ ವಿಶ್ವ ಸುಂದರಿ ಸ್ಪರ್ಧೆ ಅದ, ಅದ್ರೊಳಗ ವಿನ್ ಆಗ್ಯಾಳ ಅಕ್ಕ. ಅಕ್ಕ ಒಂದ್ಸಲ ಕ್ಯಾಟ್ ವಾಕ್ ಮಾಡಕ್ಕ.
ಆಮೇಲೆ ಮಾಡ್ತೀನಿ. ಒಬ್ಬ ಹುಡುಗನ ಕರಿತೀನಿ. ಬರ್ರಿ ಇಲ್ಲಿ. ಒಬ್ಬ ಹುಡುಗ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬಾ.
ಏ ಮಸ್ತರ, ಯಾಕೋ ಕಮ್ಮಿ ಮಾಡು.
ಬಾಯ್.